ತಿಪ್ಪರ್ಕಾಯಿ ಬಜ್ಜಿ ರೆಡಿ ಅದ ನೋಡ್ರಿ. ಮಮ್ಮಿಗೆ ಸದ್ಯ ಕ್ಯೂರಿಯಾಸಿಟಿ ಫುಲ್ಲ ಬಜ್ಜಿ ತಿನ್ಬೇಕನ್ನ ಮೂಡಿನೊಳಗೆ ಅದಾರ. ಅದಕ್ಕಂತೇಳಿ ಅವ್ರ ಪೂರ್ತಕ್ಕಿಗೆ ಒಂದು ಸ್ವಲ್ಪ ಹಾಕ್ತೀನಿ ರೀ. ನಮ್ಮ ಸೃಷ್ಟಿ ಮಜ್ಜಿಗೆ ಅಂಬ್ರ ಮಾಡತ್ತಾಳ್ರಿ. ಅಕ್ಕ ಮಜ್ಜಿಗೆ ಕೊಟ್ಟು ಕಳ್ಸಿದ್ಲಲ್ಲ, ಮಜ್ಜಿಗೆ ಅಂಬ್ರ ಅನ್ನ ನೋಡ್ರಿ ಫ್ರೆಂಡ್ಸ ಊಟಕ್ಕೆ. ಇವು ಸೇಮ್ ಮಿರ್ಚಿ ಬಜ್ಜಿ ಕಂಡಂಗೆ ಕಾಣ್ತಾವೆ ನೋಡ್ರಿ ಇವು. ಹಿಟ್ಟು ಭಾಳ ಹಚ್ಬೇಡ ಅಂದಾಳವ್ವ, ಹಂಗಾಗಿ ಹಿಟ್ಟು ಭಾಳ ಹಚ್ಚಿಲ್ರಿ. ನೀವು ತಿಪ್ಪರ್ಕಾಯಿ ಬಜ್ಜಿ ಮಾಡ್ತೀರೇನು? ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಬಂದಾರ ನೋಡ್ರಿ ಆಶಾ ವರ್ಕರ, ಊಟ ಮಾಡತ್ತಾಳ ಅಕ್ಕ. ಅವ ನಾಲ್ಕು ಬಜ್ಜಿ ತಿಂದ ಸಾಕಂತಂದ್ರಿ. ಚೋಟಿನ ಮುಕ್ಕೊಂಡಳ ನೋಡ್ರಿ. ಮಸ್ತಾಗಿ ಬಜ್ಜಿ ಆಗ್ಯಾವು ಅವು. ಆರ್ತವಿಲ್ಲ ಸ್ನೇಹ, ಬಜ್ಜಿ ಆರ್ತವಿಲ್ಲ. ಕೂತ್ಕೊಂಡ್ ತಿನ್ನು ತಿನ್ನು ಬೇಸಿಗ.
ನೀ ಬರ್ತೇನಲ್ಲಪ್ಪ ಮನ್ಯಾಗ ಕೊಟ್ಟ.
ಆ ಪಿಲ್ಲೆ ಬರೇ ಹೊರಗಿನ ಹತ್ಬಿಟ್ಟೈತಿ ಈಗ. ಮುಂಜಾನೆ ಕೈ ಟಿ ಶರ್ಟ್ ತೆಗಿಯಕ್ ಹೋದ್ರ ಈ ಮಾಡಕತ್ತಿದ್ದ ನಾಟಕ.
ಅದು ಅಲ್ಲಿ ಡಬ್ಬೆ ಇಷ್ಟು ಇಲ್ಲಿ.
ಅಯ್ಯೋ ನೋಡಿ, ಗಾಡಿ ತಗೊಂಡು ಎತ್ತದು ಕುಟ್ಟೋದು.
ಗಾಡಿ ಅಲ್ಲೇ ಇಡ್ಬಾರ್ದು.
ಡಾಕ್ಟ್ರು ಕೈ ಹಿಂಗ್ ಮಾಡಂದ್ರು. ಮಾಡಿದವ.
ಇವು ಹೋಗತ್ನಾಗ ಮಾಡಕತ್ತಿದ್ನವ.
ಹೊಡ್ತಾನ ನಂಗಾಗೈತೆ ಮಾಡ್ಯಾನ.
ಇಲ್ಲ, ಆಕಿ ಮುಂಜಾನೆ ಎಣ್ಣೆ ಸಿಕ್ಕಿದ್ಲಲ್ಲ, ಬಿಸಿನೀರು ಹಾಕಿದ್ಲು ಸೃಷ್ಟಿ. ಯಾವಾಗನು ಇಷ್ಟ ಮಾಡ್ತಾನವ. ಏನ್ರ ಸ್ವಲ್ಪ ಆತಂದ್ರ ಎರಡೆರಡು ದಿನ 3 ದಿನ ಮುಚ್ಚಿ ಬಿಡಿಸ್ತಾನ ಮನೆ ನಮಗ.
ಊಟ ಮಾಡ್ತೀನಿ ನಾನು, ಬ್ಯಾಡ ಅಂದಿಲ್ಲ ಆಕಿ. ಹೋಗ, ಊಟ ಮಾಡಾಕಿದ್ರೆ ಮಾಡ್ಬೋಗು.
ಯಾರ್ತಲ್ಲ?
ಸವಿತಾ.
ಓ.
ನಿನ್ನೆ.
ರಗಡದ ಅವೇನ್ ಕಮ್ಮಿ ಇಲ್ಲ. ಓ ತಿಪ್ರಿಕಾಯಿ ಬಜ್ಜಿ ಮಿರ್ಚಿ ತಿನ್ನು.
ತಿನ್ಬೇಕಂತ ಹೇಳ.
ಹ್ಮ್, ತಿನ್ನು. ಅವ ಬಜ್ಜಿ ಇದನ್ನ ಮೆಣಸಿಕಾಯಿನ ಮಾಡ್ಯಾನವ. ಕಡ್ಕೊಂಡ್ ತಿನ್ನು ಅಪ್ಪು, ಕಡ್ಕೊಂಡ್ ತಿನ್ನು.
ಚಟ್ನಿ ಮಸ್ತ್ ಐತಿ.
ಯಾರ್ದ ಚಳನ?
ಚಟ್ನಿ ಯಾರ್ದಚ್ಚಿ?
ಅಂಟಿದು.
ನಾನು ಸೊಲಾಪುರ್ಲಿಂದ ಮಾಡ್ಕೊಂಡ್ ಬಂದೀನಿ. ಮಸ್ತಾಗೈತ್ಲ ನೋಡ್ರಿ ನಮ್ಮ ಮಿರ್ಚಿ ಕೆಂಪ್ ಚಟ್ನಿ ಮಸ್ತ್ ಆಗ್ಯದ. ನಮ್ಮ ಅಕ್ಕಗೆ ಇಷ್ಟ ಆತು.
ಗಂಟ್ಲು ಕಡತೈತ ಖಾರ.
ಇಲ್ಲ, ಕೆಂಪು ಚಟ್ನಿ ಯಾವಾಗ ನೋಡಿ.
ಚಿಕ್ಕ ಮನೆ ಬರ ಮಾಡ್ಕೊಂಡಿದ್ಲು.
ಇದು ಐತಿಲ್ಲ ನೋಡ್ರಿ, ನನ್ನ ಚಟ್ನಿ ಇಷ್ಟ ಆತ್ ನಮ್ಮ ಅಕ್ಕಗ.
ಇದು ಸಿಹಿ ಐತಿ.
ಏನ ತೀರೆ?
ಅದು ಇನ್ನ 4 ದಿನ ಹೋದ್ರೆ ಜಪ್ಪನ್ನಲ್ಲ ಜಡಿ ಹಂಗ ಹಾಕ್ಯಾಳಕಿ ಸೃಷ್ಟಿ. ನನಗೂ ಹಾಕಿನ ಹಾಕ್ಯಾವಡು.
ಹಾಕ್ತಾವ.
ನೀನು ಮುಂಜಾನೆ ಹಾಕಿದ್ದು ಜಪ್ ಅಂದಿಲ್ಲ ಇಲ್ಲಂತನ. ಅದಿಲ್ಲ ಬಂಗಾರಿ ಸಿಂಗಾರಿ ಬಂಗಾರಿ.
ಹಿಂಗೂ ಹಾಕ್ತಿದ್ವಲ್ಲ.
ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕಲ್ಸೀನಿ ರೀ ಉಳ್ಳಾಗಡ್ಡಿವನ್ನೆಲ್ಲನೂ. ಈಗ ಕಂದ ಬಜ್ಜಿ ಹಾಕಿ ನೋಡ್ರಿ, ಒಂದು ಬ್ಯಾಚ್ ಹಾಕಿನಿದೆ, ಫಸ್ಟ್ ಬ್ಯಾಚ. ಮೊದಲು ಎಲ್ಲ ಅಷ್ಟೊತ್ತನ ತಿಪ್ಪಿರ್ಕಾಯಿನ ಮಾಡೀನಿ ರೀ. ಅಕ್ಕ ಒಂದು ರೊಟ್ಟಿ ಊಟ ಮಾಡತ್ತಾವ. ಬಿಸಿ ಬಿಸಿ ಬಜ್ಜಿ ಕೊಟ್ಬಿಡಮಂತ. ಮೆತ್ತನ ಅನ್ನ ರೀ, ರೇಷನ್ ಅಕ್ಕಿ ಮೆತ್ತನ ಅನ್ನ, ಮಜ್ಜಿಗೆ ಸಾರು, ಬಿಸಿ ಬಿಸಿ ಬಜ್ಜಿ.
ಚೋಟಿ ಬಜ್ಜಿ ಅಲ್ಲೇ ಬಜ್ಜಿ ಬಜ್ಜಿ. ನನ್ ಮೈ ಹೊಲ ಅಂತ ಕಾಲ್ ಬೇರೆ ಇದ್ದ ಅನ್ಬಿ ನನಗೆ.
ಟೇಸ್ಟ್ ಅಂದ್ರೆ ಟೇಸ್ಟ್ ಆಗತ್ತೆ ನೋಡ್ರಿ.
ಬರೇ ಪಾದ.
ನಮ್ಮವ್ವ ಬರೇ ಬಜ್ಜಿನ ತಿಂದಳ್ರಿ, ಅನ್ನ ಊಟ ಮಾಡಂದ್ರೆ ಒಲ್ಲೆ ಅಂತಂದ್ಲು.
ಇಂತಿಂತ ದಪ್ಪನಾರ ಇರ್ತಾರ.
ಆಕಂಕರ್ ಮಸ್ತ್ ಆಗೈತಂತ ರೊಟ್ಟಿ ಪಲ್ಯ ಎಲ್ಲ ಊಟ ಮಾಡಿದ್ಲು ನೋಡ್ರಿ.
ಅದೇ ಹಿಂಡ್ಯಾ ಶೇಂಗಾ ಹಿಂಡಿ ಅಕ್ಕಿ ತಂದಿದ್ದ.
ಚಟ್ನಿನೂ ಮಸ್ತ್ ಆಗೈತಂದ್ಲು. ಚುಟ್ಟಾಕಂದ್ ನೋಡ್ರಿ, ಚಟ್ನಿ ಚಟ್ನಿ ಹಾಕಿದ್ದಂತ್ರು ಯಾವತ್ತು ಕಲ್ಲಂದ್
ಕಲ್ಲಂದಂದನ. ಹಸಿಮೆಣ್ಸಿನ್ಕಾಯಿ.
ನಾನು ನಾ ತಂದಿದ್ದ ಅದು.
ಅದನ್ನೇ ಹಚ್ಚಂದೆನ.
ಅದನ್ನ ಅಂತ ಹಚ್ಚವ. ಬಜ್ಜಿನೂ ಸೂಪರ್ ಆಗ್ಯಾವ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಬಜ್ಜಿನೂ. ಬರ್ರಿ ಎಲ್ಲರೂ ಊಟ ಮಾಡಮಂತ.
ಹೋದ್ವಲ್ಲ ಅವಾಗ.
ಅಕ್ಕ ಮತ್ತೆ ಹೊಂಟಲ್ ನೋಡ್ರಿ ಊರಿ. ಬಾಯ್ ಬಾಯ್.
ಅಲ್ಲ ರೀ ಅಣ್ಣ, ಮುಂಜಾನೆ ಇಲ್ಲಿ ನಮ್ಮ ಅವ್ವಾರಿದ್ದಾರ, ಅಲ್ಲಿ ಬರ್ತೀರ ಅಣ್ಣ ಮತ್ತೆ? ಹಾಂ, ಆಯ್ತು ಆಯ್ತು.
ಬರ್ತಿಲ್ಲ ಅಣ್ಣ ಅಲ್ಲ, ಬರ್ರಿ ಅಣ್ಣ ಅನ್ಬೇಕು. ಅಯ್ಯೋ, ಇಷ್ಟೊತ್ತನ ಯಾರು ನಿಂದಿರ್ತಾರ? ಮಾಡಿಸಿ ಹಾಕಿ ಹೋಗ್ಬಿಡ್ತಾರೆ ಎಲ್ಲರೂ.
ಹೌದು, ನಮ್ಮ ಊರನಾರ ಅಂಕ್ರ ಅಣಿಕೆ ಹಾಕಲ್ಲವ ನಿಮ್ಮ ಊರಾಗ ನಾಲ್ತರದಾಗ.
ಶಣ ಮಾಡಕತ್ತಂಗದ ಅಲ್ಲ ಅಂಗಡಿ ಶಣ ಕೆಲಸ ಮಾಡಕತ್ತಂಗದ ಅಲ್ಲ.
ಅಯ್ಯವ್ವ.
ಆಶಾದ್ದು ಏನೋ ಬಂದು ಗೊತ್ತಿಲ್ಲ ನನಗೆ.
ಹ್ಞೂ, ನಾನು ಫೋಟೋ ಬಿಟ್ಟಿದ್ರು ಗ್ರೂಪಿಗೆ.
ಇಲ್ಲಿ ಎರಡು ಅಂಗನವಾಡಿ ಆಗ್ಯಾವಲ್ಲ, ಮತ್ತೆ ಇಬ್ರು ಆಶಾದವ್ರು ಇರ್ಬೇಕು ಬಹುತೇಕ.
ಇಬ್ರು ಇಲ್ಲ, ಇಲ್ಲಿ ಯಾಕೆ ತಗೋ.
ನನ್ಗ ಕೂಡ ನಾನೇ ಹಾಕ್ತೀನಿ, ಬೇಕನ ಕರೆನ್ಸಿ?
ಅದ ಇನ್ನ ಈಗ ಎಂದ ಮೆಸೇಜ್ ಬರಾಕತ್ತದ.
ಹಾಂ, ಖಾಲಿ ಆತಂದ್ರೆ ಹೇಳು, ಫೋನ್ಪೇ ಮಾಡ್ತೀನಿ.
ನನ್ನ ಕಲೆ ಆಗತ್ತ ಗೊತ್ತಿಲ್ಲ. 3 ತಿಂಗಳು ದಾಟ್ಸಿ. ಯಾವ ನೀ ಫೋನ್ ಪೇ ಮಾಡಾಕ ನಮ್ಗೆ ಫೋನ್ ಪೇ ಇಲ್ಲ, ನಿನಗ ರೊಕ್ಕ ಹಾಕಕ್ಕ.
ನೋಡುವ ಏನು ಮಾಡ್ತಿ.
ಹ್ಞೂ, ಮತ್ತೆ
ಬಾ, ಇದನ್ನ ಒಳಗಿಡ ಅಲ್ಲಿ.
ಈಗ ಬಂದಾಗ ಹಾಲ ಮೊಸರು ಎಲ್ಲ ಮಾಡ್ಕೊಡ್ತಿಲ್ಲ ಅಲ್ಲನ?
ಸೇಫ್ಟಿ ಪಟ್ಟಿ.
ಹೋಗ್ಬರ್ತೀನಿ ನೋಡ್ರಿ.
ಹ್ಞೂ, ಬಾಯ್ ಬಾಯ್.
ನಡಿ ನಡಿ.
ಅಲ್ಲದ ನೋಡುಗ ಬರತ್ನ, ಬಾಯ್ ಬರತ್ನ, ಅವ್ನು ಕರ್ಕೊಂಬಯ್ಯವ.
ಅಲ್ಲಿ ನೋಡಿ, ಗಾಡಿ ತಗೊಂಡು ಹೋಗೋದು ನೋಡಲ್ಲಿ. ಯಾರಿಗೆ ಹಾಸ್ತಾನೆ ಏನು?
ಇಲ್ಲ, ಸೈಡಿಗೆ ಉಳ್ದ.
ಬಿಡು, ಎಷ್ಟು ಟ್ರೆಂಬರ್ ಆಗುತ್ತಾನ.
ಹಾಂ, ಅಲ್ಲಿ ಇಳಿಜಾಪ ಐತ್ಲಾ, ಮಜ್ಜ ಬಂದೈತವನಿ.
ಒಕ್ಕೇನ್ ಹೋಗ ಅಕ್ಕನ ಕೂಡ.
ನಾನ ಚುಟ್ಟು ಚೋಟಿ ಚುಟ್ಟಕ್ಕನ್ ಕೂಡ ಹೋತೇನೋ, ದೊಡ್ಡ ಮಮ್ಮಿನ ಕಳ್ಸ್ಬಾ ಹೋಗುರಿ.
ಅಕ್ಕಿ. ಒಕ್ಕೆ, ಆ ಚುಟ್ಟಕ್ಕನ ಕೂಡ ಮಮ್ಮಿ ಕಳಿಸಿ ಬರ್ತಾಳೆ ಇಲ್ಲೇ.
ಹೋಗ್.
ಏ, ಚುಟ್ಟು ಬರ್ತಾಳ ಅಂತ ಕರಿಯವ.
ಈಕಿ ಬರಾಕತ್ತ, ಹೋಗ್. ಚಪ್ಪಲು ಇಲ್ಲಿ ಅದಾವನು.
ಏ ಪಿಲ್ಲು ಹೋಬಾ.
ಚಪ್ಪಲ್ ಬಿಟ್ಟು ಆ ಕಡೆ ಹೋಗಂಗ್ ನೋಡ್ಕಿ ಬಾ ರಸ್ನೇಯ ತಲಿ ಬಾಸ್ತೀನಿ ಬಾ.
ಹಾಂ, ಹಿಂದಿನ ಬಾಕ್ಲ ಹಾಕಿಲ್ಲೇವ ಚುಟ್ಟು ಚುಟ್ಟು ಅಂತೀನಿ ನೋಡಿ.
ಎಲ್ಲ ಸಾಯ್ತೇವ ಬರ್ಲಿ, ಏನು ಸಾಯ್ತೇವ ಬಾ, ಮರಿ ಬರ್ತಾವು.
ಬರೇ ಚುಟ್ಟುನ ಬರ್ತದ, ಚುಟ್ಟು ಚೋಟಿನ ಬರ್ತದ ಅಲ್ಲೋಡ್ಗ ನೋಡ್ದೆ ಪಿಲ್ಲೆ ನಾಟ. ನಮ್ಮ ಎದಿ ಹೊಡ್ದು ನೀರಾಗಿದ್ಲಿ ಪಿಲ್ಲೆನ ಸಂಬಂಧ.
ಅಯ್ಯ ಮೊಣಕೈ ಮತ್ತು ಅವ ಹಿಡ್ದದ್ದು ಹಿಡ್ದಂಗೆ ಎಲ್ಲಿ ನನಗೆ ಎಲ್ಲಿ ಬಿಗ್ ಪೆಟ್ಟಾಗೈತೆ ಅಂತ ಗೊತ್ತು ಇಲ್ಲ ಕರೆ. ಆದ್ರ ಈ ತೊಗುಲರಿ ಎಲ್ಲೇ ಹಿಂಗೆ ಹಿಂಗೆ ಬಿದ್ದಾನಲ್ಲವ, ಈ ತೊಗುಲರಿ ಬ್ಯಾನಿಗೈತಿ, ಕಂಡ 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 ಬ್ಯಾನಿಗೈತಿ ಅಂತ ಇತ್ತು ಕರೆ.
ಒಳಪೆಟ್ಟ.
ಮತ್ತು ಅವ ಹಿಂಗೆ ಹಿಡ್ದಕ್ಕ ಕೈ ಅದು ಹಂಗೆ ಇದಾಗಿತ್ತಲ್ಲ. ನೀವು ಅಲ್ಲಿ ಉಕ್ಕಿನಂತ ಇಲ್ಲಿ ಈ ಕಡೆ ಆದ್ರೆ ಬರಂಗಿಲ್ಲನು?
ಇಲ್ಲ, ಆ ಕಡೆ ಬರಲ್ಲ, ಅಲ್ಲಿ ಏರಾಗುತ್ತಲ್ಲ ಅಲ್ಲಿ ಬರ್ತ.
ಹೋಗ ಆ ಕಡೆ ಹೋಗ
ನಾನು ಹಿಂಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರಕ್ಕೆ ಹೋಗಿ ನೋಡ್ರಿ.
ಹೋಗ, ಅವ ಅವ ಈಗ ಆ ಕಡೆ ಹೋಗ್ಯಾನ, ಹೋಗ್ಬಿಡು ಈಗ.
ಸದ್ಯ ಹೊರಡ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಸ್ವಲ್ಪ ದಿಬ್ಬೆ ಆಗುತ್ತಲ್ರಿ, ಏರಾಗುತ್ತೆ, ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರ್ತೀನಿ ರೀ ಫ್ರೆಂಡ್ಸ್. ಇಲ್ಲಿಗೆ ಸ್ಟೋರೇಜ್ ಫುಲ್ ಆಗ್ತಾವೆ, ವಿಡಿಯೋ ಕಂಡಪಟ್ಟಿ ಲೇಟಾಗಿ ಬರ್ತ್ರಿ. ಇದು ಟಾಯ್ಲೆಟ್ಗೆ ಮಾಡ್ರೆ ಕಾಣಿಸ್ತದ ನೋಡ್ರಿ ಮನೆ ಮುಂದೆ. ಈಗ ಹೋಗಿ ಅಷ್ಟು ಹೈಟ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಹೈಟ್ ಆಗೋದಕ್ಕೇ ವಿಡಿಯೋ ಚೆನ್ನಾಗಿ ಓಡ್ತಾವ್ರಿ. ಅದ್ರ ಮ್ಯಾಳ್ಗಿ ಮ್ಯಾಗ ಬರಲ್ರಿ ಫ್ರೆಂಡ್ಸ್, ನಮ್ಮ ಮ್ಯಾಳ್ಗಿ ಮ್ಯಾಗ ಇಲ್ಲಿ ಬರ್ತಾವ್ರಿ. ಬಾನಪ್ಪನ ಹೊಲ ಅಂತ ಐತಿ, ಇಲ್ಲಿ ಹೋಗಿ ಮಾಡ್ಕೊಂಬರ್ಬೇಕು. ಈಗ ನೋಡ್ರಿ ಬಾಲಪ್ಪನ ಹೊಲ್ದಾಗ ಬಂದೀನಿ ಫ್ರೆಂಡ್ಸ, ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಆಲ್ರೆಡಿ ಸಾಯಂಕಾಲ ಆಗೈತಿ. ಅಕ್ಕ ಊರ್ಲಿಂತ ಬಂದಾದ್ಮ್ಯಾಗ ಮತ್ತು ಸಾರಿ ಅಕ್ಕ ಊರಿಗೆ ಹೋದ್ಮ್ಯಾಗ ಬಂದೆ ನೋಡ್ರಿ. ಒತ್ತನೆ ಆತು, ಒಂಟುಂಟ್ಲೆ ಬರ್ಬೇಕಾಗಿತ್ತು ರೀ. ಈಗ 5:30 5:45 ಆಯ್ತಂದ್ರೆ ಕತ್ಲದಂಗೆ ಆಗ್ಬಿಡ್ತೈತೆ ರೀ ಫ್ರೆಂಡ್ಸ. ಇಲ್ಲಿ ಬೈಲು ವಾತಾವರಣ ನೋಡ್ರಿ, ಹೆದರಿಕೆ ಬರುತ್ತೆ. ಡೇದ ಲಗುಟ ಬರ್ಬೇಕಂತಂದ್ರೆ ಆಗಲೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಮತ್ತು ಈಗ ಭಾಳ ದಿನ ಆಗ್ತಾವ್ರಿ ವಿಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಲ್ಲಾಗಿತ್ತು. ಹಾಗಾಗಿ ಮತ್ತು ಎಕ್ಸ್ಟ್ರಾ 20 GB data ಹಾಕ್ಕೊಂಡೀನಿ ರೀ. ಈಗ 12 ಗಂಟೆ ಒಳಗೇ ಅದನ್ನು ಖಾಲಿ ಮಾಡಬೇಕಾಗಿತ್ತು ಫ್ರೆಂಡ್ಸ. ನಾನು ಆವಾಗಲೇ ಒಂದು ವೈಫೈ ಕನೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ರೀ, ಮಧ್ಯಾಹ್ನ ಸುಮಾರಿಗೆ ಬಂದ್ರೆ ಆಯಿತು ಅಂತೇಳಿ. ಅದೇನಾಗ್ಬಿಡ್ತಂದ್ರೆ ಅಕ್ಕದೆಲ್ಲರೂ ಬರೋದ್ರೆಲ್ಲ ಪ್ಲಾನಿಂಗ್ ಕ್ಯಾನ್ಸಲ್ ಆಯಿತು. ಎಷ್ಟೊತ್ತಿದ್ರೂ ಬಂದು ಮಾಡ್ಕೊಂಡು ಹೋಗ್ಬೇಕ್ರಿ, ಇಲ್ಲಿಗೆ ನಂದು ರೊಕ್ಕ ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕಂತೇಳಿ ಲೇಟ್ ಆದ್ರೆ ಆಗಲಕ್ಕ ಸ್ವಲ್ಪ ವಿಡಿಯೋನ ಅಪ್ಲೋಡ್ ಮಾಡ್ಕೊಂಡು ಹೋದ್ರೆ ಆಯ್ತಂತ ಇಲ್ಲೇ ನಿಂತೀನಿ ಸದ್ಯಕ್ಕೆ. ನೋಡಿರಿ ಮುಖ ತಗೊಂಡು ಫ್ರೆಶ್ ಆಗಿ ಸಾಯಂಕಾಲ ಹೊತ್ತಾಯ್ತು ನೋಡ್ರಿ, ದೀಪದ ಟೈಮ, ಅದಕ್ಕಂತೇಳಿ ಒತ್ತಟೆ ಮುಖ ತಗೊಂಡು ಬಂದೀನಿ. ಇವಾಗ ಏನೈತಿ ಇಲ್ಲಿ ಕುತ್ಕೊಂಡು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮತ್ತೇನು ಮಾಡೋದ್ರಿ. ಮಂದಿ ಇರ್ತಾರೆ ರೀ, ರೋಡೆಲ್ಲ ಅಲ್ಲೇ ಐತಲ್ಲ. ಈ ಕಡೆ ಎಲ್ಲ ಪ್ಲಾಟ್ಗಳು ರಗಡ್ ಅದಾವ್ರಿ. ಯೋಗ ಬರೋ ಮಂದಿ ಈಗೆಲ್ಲ ಹೊಲಕ್ಕೆ ಹೋದವರು ಮಾಡ್ದವರು ಕುರಿಗಾಯಿ ಮಂದಿ ಎಲ್ಲರೂ ಬರ್ತಾರೆ ಈಗ. ಹಂಗಾಗಿ ಸ್ವಲ್ಪ ಹುಲು ಇರ್ತೈತಿ. ಇಲ್ಲೆಲ್ಲ ಲೈಟ್ಗಳು ಅದಾವ ನೋಡ್ರಿ.
ಲೈಟಿನ ಕಂಬಗಳದೆಲ್ಲ, ಲೈಟ್ ಅದೆಲ್ಲ ಇರ್ತೈತಿ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಎಕ್ಕರ್ಲಾಟ ಇರ್ತೈತಿ ನೋಡ್ರಿ. ಇಲ್ಲಿ ಅಕ್ಕನಿಗೆ ಹೇಳ್ತೀನಿ ಅನ್ಬೋದು, ನನಗೆ ಹೇಳ್ತೀನಿ ಅನ್ಬೋದು. ಲಕ್ಷ್ಮಿ ಅಂತದ ರೀ, ಕಸ್ಬೇಗೌಡ್ರು ಅಂತೇಳಿ. ಸ್ವಲ್ಪ ಅಲ್ಲಿ ಬನ್ನಿ ಗಿಡ ಐತೆ ನೋಡ್ರಿ ಆ ಕಡೆ, ಅಲ್ಲಿ ಕಾಣ್ಸಕತ್ತಿರ್ಬೋದು ನಿಮ್ಗೆ. ಅದ್ರ ಆಚೆ ಕಡೆ ಇರ್ತಾರೆ ಅವರು. ಹೋಗ್ಬೇಕಾಗಿತ್ತು, ನೋಡೋಣ, ಟೈಮ್ ಸಿಕ್ಕರು ಹೋಗಿ ಬರ್ಬೇಕು. ಇಲ್ಲಿ ಬಿಡದ ನೋಡಿರ್ತಾರೆ ರೀ, ಬಂದಿಯವ ಬರಲೇ ಇಲ್ಲ ನೋಡಂತಾರ. ಸೊ ಅದಕ್ಕಂತೇಳಿ ನೋಡೋಣ ಅಂತ ಫ್ರೆಂಡ್ಸ್, ಏನಾಗತ್ತ ನೋಡಿ ಹೋಗಿ ಬರ್ಬೇಕು ಹೋಗೋದಾದ್ರೆ. ಹೊಸ ಹೊಸ ಮನೆಗಳಾಗ್ಯಾವ ನೋಡ್ರಿ. ಇದೆಲ್ಲ ಸಿದ್ದರಾಮೇಶ್ವರ ಗುಡಿ ರೀ ಫ್ರೆಂಡ್ಸ್. ಸೊಲ್ಲಾಪುರದಾಗ ಏನೈತೆ ನೋಡ್ರಿ, ಆ ದೇವ್ರದ್ದೇ ಗುಡಿ ಇಲ್ಲಿ ನಡ್ದದ್ರಿ. ಇನ್ನೂ ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇವಾಗ ಬೆಳಗ್ಗೆ ವಿಡಿಯೋ ಅಪ್ಲೋಡಿಂಗ್ ಅಂತೇಳಿ ಮತ್ತೆ ಇಲ್ಲಿ ಮೆಳಗಿ ಮ್ಯಾಗ ಬಂದಿದ್ದೆ ನೋಡ್ರಿ, ಇಲ್ಲೇ ಎದುರುಗಡೆ. ಬೆಳಗ್ಗೆ ಸೃಷ್ಟಿ ಕಾಲೇಜ್ಗೆ ಹೋದೋಡ್ರಿ ಫ್ರೆಂಡ್ಸ್. ಹಾಗಾಗಿ ಮತ್ತು ಲಗುಟ್ ಎದ್ದಿದ್ವಿ, ಚಾಗಿ ಎಲ್ಲ ಆಯಿತು, ಮಕ್ಕಳಿಗೆಲ್ಲ ಚಾ ಬ್ರೆಡ್ ಅದೆಲ್ಲ ತಿಂದರು. ರಾತ್ರಿ ದಿನ ಒಂಚೂರು ಅಡುಗೆ ಉಳ್ದೈತಿ, ಹಾಗಾಗಿ ಒತ್ತಟೆ ರೊಟ್ಟಿನ ಮಾಡಿದ್ರೆ ಆಯಿತು, ಅಡುಗೆ ಆಗುತ್ತಂತೇಳಿ ಈಗ ವಿಡಿಯೋ ಒಂದು ಅಪ್ಲೋಡ್ ಮಾಡ್ಕೊಂಡು ಬಂದಿತ್ತು ರೀ. ಹಂಗಾಗಿ ಇಲ್ಲೇ ಮ್ಯಾಗೆ ಮ್ಯಾಗ ಬಂದಿದ್ದೆ. ಇಲ್ಲಿ ಭಾಳ ಸ್ಲೋ ಅಂದ್ರೆ ಸ್ಲೋ ಆಗ್ತದೆ ರೀ ಫ್ರೆಂಡ್ಸ. ಒಟ್ಟು ಟೈಮ್ ತೊಗೊಂಡು ಕುಂದಿರ್ಬೇಕಾಗ್ತದೆ. ಹುಡುಗರ ಕೈಯಾಗ ಕೊಟ್ಟನೆ ಅಂದ್ರೆ ಅವ್ರು ಆ ಕಡೆ ಈ ಕಡೆ ಅಡ್ಡಾಡ್ತಾರೆ ನೋಡ್ರಿ, ಒಳಗೆ ಬ್ಯಾಕ್ ಬಂದ್ಬಿಡ್ತೈತಿ. ಈಗ 90% ಅಪ್ಲೋಡ್ ಆಗಿತ್ತಂದ್ರೆ ಒಳ್ಳೆ 30% 40%ಗೆ ಬಂದು ನಿಂತು ಬಿಡ್ತೈತಿ. ಹೋಗೋದು ನೆಟ್ಟು ವೇಸ್ಟ್ ಆಗಿಬಿಡ್ತೈತಿ. ಆ ಥರ ಒಮ್ಮೊಮ್ಮೆ ಕೈ ಕೊಡ್ತೈತಿ ರೀ. ಅದಕ್ಕೆ ಅದು ಎಲ್ಲಿ ಸ್ವಲ್ಪ ಒಳ್ಳೆ ರೀತಿಯಾಗಿ ನೆಟ್ ಬರ್ತೈತಲ್ಲ, ಸ್ಪೀಡ್ ಇದ್ದಲ್ಲಿ ಬಂದು ಅಪ್ಲೋಡ್ ಮಾಡ್ಕೊತ ಅಡ್ಡಾಡಕತ್ತೀನಿ ನೋಡ್ರಿ. ಹುಡುಗರ ಕೈಯಾಗ ಅದು ಇದು ನೋಡ್ಕೊತ ಕುಂತು ಬಿಡ್ತಾರೆ, ಡಾಟಾನು ವೇಸ್ಟ್ ಆಗಿಬಿಡ್ತೈತಿ, ವಿಡಿಯೋನೂ ಹೋಗಂಗಿಲ್ಲ. ಮತ್ತು ಸುಮ್ಮನೆ ಒಳ್ಳೆ ಎಕ್ಸ್ಟ್ರಾ ಪ್ಯಾಕ್ ಹಾಕೊಳೋದು ಮತ್ತು ರೊಕ್ಕ ವೇಸ್ಟ್ ನೋಡ್ರಿ. ಅದಕ್ಕಂತೇಳಿ ಸ್ವಲ್ಪ ನಾನೇ ಇಲ್ಲೇ ಬಂದು ಕುತ್ಕೊಂಡಿದ್ನಿ. ಆಲ್ರೆಡಿ ಒಂದು ತಾಸು ಆಯ್ತು ಇಲ್ಲಿ ಮ್ಯಾಗಿ ಮ್ಯಾಗ ಬಂದು. ಒಂದು ವೀಡಿಯೋ ಅಂತೂ ಹೋತು ಫ್ರೆಂಡ್ಸ. ಒಂದೊಂದು ವೀಡಿಯೋ ಹಾಕಿದ್ರು ಮತ್ತು ಸ್ಟೋರೇಜ್ ಖಾಲಿ ಆಗುತ್ತಲ್ಲ, ಮತ್ತು ನಿಮಗೂ ಲೇಟಾಗಿ ಅಪ್ಡೇಟ್ ಕೊಡೋದನ್ನು ತಪ್ಪುತ್ತಾ. ಅಂದರೂ ವೀಡಿಯೋ ಇವಾಗ ಲೇಟಾಗೆ ಬರಕತ್ತಾವ ಬಿಡ್ರಿ ಫ್ರೆಂಡ್ಸ. ಬಟ್ ಏನಂದ್ರೆ ಆದಷ್ಟು ಲಘು ಲಘು ಹಾಕ್ಬೇಕನ್ನೋದು ನನ್ನ ಅಭಿಪ್ರಾಯ ರೀ. ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀವಪ್ಪ ಅಂತಂದ್ರೆ ಏನೇ ಅಡಚಣೆ ಇದ್ರೂ ಕೂಡ ನಾವು ಮನೆಯಿಂದ ಬಿಟ್ಟು ಹೋಗೇಬೇಕಾಗಿತ್ತು. ಇದು ನನಗೆ ಜೀವನದ ದಾರಿ ನೋಡ್ರಿ, ಅಂತೂ ತನ್ನ ಕೊಡತೈತಿ. ಇದು ನಂಗೆ ದೇವ್ರು ಇದ್ದಂಗೆ. ಹಾಗಾಗಿ ಸೊ ಇದ್ರ ಕೆಲಸನೂ ನಾ ಮಾಡಬೇಕಾಗ್ತದೆ. ಎಲ್ಲರೂ ಹೋದ್ರೂ ಮತ್ತು ಇದು ನಮ್ಮದು ಕಾಯಕ ನಾವು ಬಿಡೋಕೆ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಅದಕ್ಕಂತೇಳಿ ನಾವು ಉಲ್ಟಾ ಎಲ್ಲಿಗಾರ ಊರಿಗೆ ಪರಿಗೆ ಬಂದಾಗ ನಮ್ಮ ಕೆಲಸ ಜಾಸ್ತಿ ಇರ್ತದೆ, ಎಲ್ಲ ಥರದನ್ನು ಕಂಟೆಂಟ್ ಸಿಗ್ತೈತಿ ಫ್ಯಾಮಿಲಿ ಜೊತೆಗೆ. ಹಿಂಗಾಗಿ ವಿಡಿಯೋನೇ ಜಾಸ್ತಿ ಮಾಡ್ಕೋತ ಇದು ಮಾಡ್ತಿರ್ತೀನಿ ನಾನು. ತಿಕ್ರಿ ಒಂದು ಹೋಗೈತ್ರಿ, ಹಚ್ಕೋಬೇಕು ಫ್ರೆಂಡ್ಸ. ಸೊ ಬರ್ರಿ, ವಿಡಿಯೋ ಶುರು ಮಾಡಕತ್ತಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಪ್ಲೀಸ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಇದೇ ಥರ ಇರಲಿ. ನಮ್ಮ ಮನೆ ಎದುರುಗಡೆ ಇರೋಂಥ ಮನೆ ನೋಡ್ರಿ. ಸೊ ಅಲ್ಲಿ ದಿಬ್ಬಿ ಮ್ಯಾಗ ಹೋಗ್ತಿದ್ದೆ ನಾನು, ಅಲ್ಲಿ ಭಾಳ ಸ್ಪೀಡ್ ಬರ್ತೈತ್ರಿ ಫ್ರೆಂಡ್ಸ್. ಇಲ್ಲಿಕಿನ್ನ ಭಾಳ ಒಳ್ಳೆ ಚಲೋದು. ಅಲ್ಲಿ ಹೋದ್ರೆ ಒಂದು ಎರಡು ಮೂರು ವೀಡಿಯೋ ಅಪ್ಲೋಡ್ ಮಾಡ್ಕೊಂಡು ಬಂದುಬಿಡ್ತೀನಿ. ಇಲ್ಲಂದ್ರೆ ಒಂದು ವೀಡಿಯೋಕ್ಕೆ ಇಷ್ಟು ತನಕ ಆಗ್ಬಿಡ್ತು ನೋಡ್ರಿ. ಹುಡುಗರೆಲ್ಲ ಒಳಗದಾರ್ರಿ, ಕಾರ್ಟೂನ್ ಹಚ್ಕೊಟ್ಟ ಮಮ್ಮಿ. ಅಲ್ಲಿ ಟಿವಿ ಆವಾಜನ್ನು ಕೂಡ ಬರ್ತೈತಿ. ಎಡಿಟಿಂಗು ಒಂದೊಂದ್ಸರಿ ಇಲ್ಲೇ ಕುಂತು ಮಾಡತ್ತೀನಿ ಈಗ, ಕಾಪಿರೈಟ್ ಬಿದ್ದು ಬಿಡುತ್ತಲ್ಲ ಅದಕ್ಕಂತೇಳಿ. ಅದು ನಮ್ಮ ಮನೆ ನೋಡ್ರಿ, ಸೃಷ್ಟಿ ರಂಗೋಲಿ ಹಾಕ್ಯಾಳ.
ಈ ಥರ ನಮ್ಮ ಸೃಷ್ಟಕ್ಕ ರಂಗೋಲಿ ಹಾಕಾವಳ್ರಿ. ಆಕಿನೂ ಕಾಲೇಜ್ಗೆ ಹೋದ್ಲು. ರಾತ್ರಿದ ಅನ್ನ ಸಾರು ಇತ್ತು, ಅನ್ನ ಸಾರು ಉಂಡು ಒಂಚೂರು ಚಹಾ ಮಾಡಿಕೊಟ್ಟೆ, ಕುಡ್ದು ಹೋದೋಡ್ರಿ ಸೃಷ್ಟಕ್ಕ ಮೈಗೆ ತೊಗೊಂಡು. ಗಿಡ ನೋಡ್ರಿ ಎಷ್ಟು ಸಣ್ಣದೈತ್ರಿ ಫ್ರೆಂಡ್ಸ್ ಇದನ್ನ ಮದುವೆ ಟೈಮ್ದೊಳಗೆ. ಇವಾಗ ನೋಡ್ರಿ 7-8 ವರ್ಷಿನೊಳಗೆ ಎಷ್ಟು ಚಂದ ಆಗೈತಿ ಗಿಡ. ಬೇನಿ ಗಿಡ ರೀ ಇದು. ನಡ್ಬರ್ಕ್ ಯಾಕೋ ಒಣಗ್ದಂಗೆ ಆಗೈತಂತ, ಇವಾಗ ಏನೈತಿ ಬೆಟ್ರ್ ನೋಡ್ರಿ. ಚೆನ್ನಾಗಿ ಕಾಣತ್ರಿ ಇಲ್ಲಿನ ವ್ಯೂ ಎಲ್ಲ. ತೆಂಗಿನ ಗಿಡಗಳು ನೋಡ್ರಿ ಅಲ್ಲಿ ಸಾಲು ಹಿಡ್ದಲ್ಲ APMC ಹತ್ರ ಐತ್ರಿ ಅವು. ಇಲ್ಲಿಂದ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸುತ್ರಿ, ಖುಷಿ ಅನ್ಸುತ್ತೆ ನೋಡ್ರಿ ಇದೆಲ್ಲ ನೋಡೋದಕ್ಕೆ. ಅದು ರೋಡ್, ಹೈವೇ ರೋಡ್ ಹತ್ರ ಬರ್ತೈತ್ರಿ ಅದೆಲ್ಲಾನು. ನಮ್ಮ ಏರಿಯಾದೊಳಗೆ ತೆಂಗಿನ ಗಿಡಗಳು ಭಾಳ ಅದಾವ್ರಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ನೀವು ಆ ಕಡೆಗೆಲ್ಲ ನೋಡ್ರಿ, ತೆಂಗಿನ ಗಿಡ ಬೇನಿ ಗಿಡ ಭಾಳ ಅದಾವ ನೋಡ್ರಿ ನಮ್ಮ ಮನೆ ಮುಂದೆ. ಎಷ್ಟು ಸರಿ ಅವು ಹಚ್ಚಿದ್ರಿ, ಯಾಕೋ ಅದು ಹತ್ತಲೇ ಇಲ್ಲ ತೆಂಗಿನ ಗಿಡ. ದಾಸವಾಳ ಗಿಡ, ಹೂವಿನ ಗಿಡಗಳು ಮತ್ತು ಇದು ಸೀತಾಫಲ. ನಾವು ಆಡು ಭಾಷೆದೊಳಗೆ ಸೀತಾಪತ್ತಲ ಅಂದ್ಬಿಡ್ತೀವಿ, ಭಾಳ ಜನ ಕಮೆಂಟ್ ಹಾಕ್ತಿರ್ತೀರಿ ಅದು ಸೀತಾಪತ್ತಲಲ್ಲ ಸೀತಾಫಲ ಅಂತೇಳಿ. ನಮ್ಮ ಕಡೆ ಹಾಗೆ ಕರಿತೀವಿ ರೀ ನಾವು ಸೀತಾಪತ್ತಲ್ ಸೀತಾಪತ್ತಲ್ ಅಂತೇಳಿ. ಈಗೇನು ನಿಂತಿನಲ್ರಿ ಈ ಮನೆ ಅರ್ಶಿಶಿ ಹಾಕುವಾಗ ತಂದು ಹಾಕಿರುವಂಥ ಕಡಿಗಳು ನೋಡ್ರಿ ಅವು ಇನ್ನೂ ಅಷ್ಟು ಉಳ್ದಾವು. ಅವರು ಒಳ್ಳೆ ಒಯ್ದು ಯಾರಿಗಾರ ಕೊಟ್ಟನು ಕೊಟ್ಟಿಲ್ಲ, ಅಲ್ಲೇ ಬಿಟ್ಟಾರ. ಗಾಳಿ ಅಂತೂ ಮಸ್ತ್ ಐತ್ರಿ, ಥಂಡಿನೂ ಐತಿ, ಒಂದು ಸೌಂಡ್ ಬಿಸಿಲು ಚೂರು ಚೂರು ಅನ್ನಕತ್ತೈತಿ. ಇಂಥದ್ರೊಳಗೆ ವಿಡಿಯೋನೀಗ ಅಪ್ಲೋಡ್ ಮಾಡ್ಕೊಂಡೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಭಾಳ ಥಂಡಿ ಬಿಡ್ತೈತಿ ನೋಡ್ರಿ ಇಲ್ಲಂತ್ರನ. ಏಯ್ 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 ಏಯ್, ಇಲ್ಲೊಂದು ನಾಯಿ ಐತ್ರಿ, ಅದ್ರದ್ದು ವಾಸಸ್ಥಳ ಇದೇ ಆಗಿರ್ಬೋದು ಅಂತ ಅನ್ಕೋತೀನಿ. ಚೆನ್ನಾಗೈತ್ರಿ ಇದು ಕೂಡ. ನಮ್ಮಷ್ಟು ಜಾಗ ಐತ್ರಿ, ಬಟ್ ಅವರು ಕಲ್ಲಿಲೆ ಕಟ್ಟಿಲ್ಲ, ಇಟ್ಟಂಗಿಲ್ಲೇ ಕಟ್ಟ್ಯಾರ. ಇಲ್ಲಿ ನೋಡ್ರಿ ಮ್ಯಾಳ್ಗಿ ಮ್ಯಾಗ ಆಡುಗಳನ್ನ ಸಾಕಿದಾರ, ಕೆಳಗಡೆ ಜಾಗ ಇಲ್ಲ ಅಂತೇಳಿ.
हे बघ मम्मी, दिसायला मला.
ಮೊದಲೆಲ್ಲ ಹಟ್ಟಿ ಹಾಕ್ತಿದ್ರಿ, ಓಪನ್ ಜಾಗ ಇತ್ತಪ್ಪ ಅಂದ್ರೆ.
मम्मी, ते एक छोटं आहे बघ इथे.
ಇವ್ರೇನು ಹಟ್ಟಿ ಹಾಕಿಲ್ಲ ಅಂದ್ರೆ ಓ
मम्मी, ते एक छोटं आहे बघ, ब्लॅक कलरचं, ब्लॅक आणि व्हाईट कलर.
ಹ್ಞೂ ಅದಕ್ಕೆ ಮೇವು ಎಲ್ಲ ಅಲ್ಲಿ ಪತ್ರ ಸೈಡ್ ಐತಿ ನೋಡ್ರಿ, ಅಲ್ಲಿ ಹಾಕಿರ್ತಾರ. ಕಟ್ಗೆ ಪಟ್ಗೆ ಎಲ್ಲ. ಮತ್ತು ಈಗ ಇದು ಆಡಿಗೆ ತಪ್ಲ ತರಕ್ಕೆ ಹೋಕಾರ ನೋಡ್ರಿ, ಅದ್ರದ್ದು ಕಟ್ಟಿಗೆ ನೋಡ್ರಿ ಫ್ರೆಂಡ್ಸ.
ಮಮ್ಮಿ.
ಆಡಿಗೆ ತಪ್ಲನಾಗತ್ತ, ಮನೆಗೆ ಕಟ್ಟಿಗೆನೂ ಆತಾವ ನೋಡ್ರಿ. ಇಲ್ಲೇ ಒಣಗುನು ಒಣಗಿ ಬಿಡ್ತಾವು.
<laughs>
ಮೊದಲೆಲ್ಲ ಕಲ್ ಓಪನ್ ಇದ್ದಲ್ಲಿ ಹಟ್ಟಿ ಹಾಕ್ತಿದ್ರಿ
ಮಮ್ಮಿ, हे चाय मरी हाय बघ.
ಈ ಏರಿಯಾದಾಗ. ಸೊ ಇವ್ರು ಈಗ ಆಡ್ ಮಾಡ್ಕೊಂಡಾರ ನೋಡ್ರಿ, ಅದು ಚಲೋ ರೀ ಫ್ರೆಂಡ್ಸ. ಏ ಅದು ನೋಡ್ರಿ ಟವಲ್ ತಿನ್ನತೈತಿ, ಈಗ ಹೋಗೋದು ಒಣಗಿ ಕಾಣಿಸ್ತದ.
ಮಮ್ಮಿ, हे छोटं चाय मरा बघ, ಅದು ಭಾಳ ಐತಿ.
ಏನಪ್ಪ? ಹ್ಞೂ ಹ್ಞೂ ಬಿಡು ಸುಮ್ಮರು ಆಗ ಸುಮ್ಮ ಕುಂಡ್ರದ ಇಲ್ರಿ ಒಂದು ದಗದ ಕಿತಾಪತಿ ಅಭಿಷೇಕ ಬಿಡ್ತಾನ. ನಮ್ಮ ಎಷ್ಟಕ್ಕೊಂದು ಇರ್ತಿದ್ವು ರೀ ಫ್ರೆಂಡ್ಸ್, ನಾವು ಸಣ್ಣವ್ರು ಇದ್ದಾಗ ಅವ್ವ ಆಡ್ಸಾಕ್ತಿದ್ಲಲ್ರಿ. ಅಂದ್ರೆ ಭಾಳ ನಮ್ಮ ಮನೆಗೆ ಇರ್ತಿದ್ದಿಲ್ಲ ರೀ, ಪಾಲಿಗಂತ ಕೊಡ್ತಿದ್ಲು. ಪಾಲಿಗಂದ್ರೆ ಒಬ್ಬೊಬ್ರು ತಿಳಿರ್ಲಿಕ್ಕಿಲ್ಲ. ಈಗ ಕಾಯೋರು ಕಟ್ಟೋರು ಇರ್ತಾರೆ ನೋಡ್ರಿ ಹೊಲ್ದಾಗ, ಅದೆಲ್ಲ ಅವ್ರ ಜಾಗ ಇರ್ತೈತಿ, ಹಟ್ಟಿ ಇರ್ತಾವಲ್ಲ, ಅಲ್ಲಿ ಒಂದು ಐದಾರು ಆಡುಗಳು ಕೊಡ್ಸೋದು. ಅವು ಆಡುಗಳು ಮರಿ ಆಗ್ತಾವಲ್ಲ ರೀ, ಅದ್ರಾಗ 50-50. ನಾವು ತೊಗೊಂಡಿದ್ದಕ್ಕೆ ನಾವು ಓನರ್ ಅದೀವಿ ಅಂತೇಳಿ ನಮಗೆ ಅರ್ಧ ಪರ್ಸೆಂಟ್ ರೀ, ಅವ್ರು ಕಾಯ್ತಾರೆ ಕಟ್ತಾರೆ ಅಂತೇಳಿ ಅವ್ರಿಗೆ ಅರ್ಧ ಪರ್ಸೆಂಟ್ ಈ ಥರ. ಬರ್ರಿ ಇವಾಗ ಮನೆ ಒಳಗಡೆ ಹೋಗೋಣ, ಏನರ ಕೆಲಸ ಇದ್ರೆ ಮಾಡೋಣ ಬರ್ರಿ ಫ್ರೆಂಡ್ಸ್. ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿರಿ.